ನಾನು ಆರಂಭದಲ್ಲಿ ಹೇಳಿದ ಹಾಗೆ ಸಮಿತ್ತನ್ನು ಒಂದು ಆ ಬೇಸ್ ಎಷ್ಟಿದೆ ಕುಂಡದು ಅಷ್ಟು, ಅಂದರೆ ಎರಡು ಇಂಚಿದೆ ಇದ್ರ ಬೇಸು, ಆ ಎರಡು ಇಂಚು ಕಟ್ ಮಾಡ್ಕೊಂಡಿದ್ದೀವಿ. ಕೈನಲ್ಲಿ ಇಟ್ಕೊಳ್ಳಿ ಅಮ್ಮ, ಅದನ್ನು ಕೈನಲ್ಲಿ ಇಟ್ಕೊಂಡು ತೋರಿಸಿ ಅಷ್ಟೇ. ಹಾಂ ಹಾಂ ಇದನ್ನು ಹೀಗೆ ನೀವು ರೆಡಿ ಇಟ್ಕೊಂಡಿರಿ, ಪಕ್ಕಕ್ಕಿಡಿ. ಈಗ ಅಗ್ನ್ಯಾಧಾನ ಅಂದರೆ ಅಗ್ನಿನ ಆಧಾನ ಮಾಡುವಂಥದ್ರೆ ಪ್ರಜ್ವಲಿಸುವಂಥದ್ದು. ಅದಕ್ಕೋಸ್ಕರ ಮೊದಲು ನಿಮ್ಮ ದೀಪದಿಂದ ಆ ಮಂಗಳಾರತಿ ಬತ್ತಿನ ಹಚ್ಕೊಳ್ಳಿ. ಹಾಂ, ರೆಡಿ ಇರುತ್ತೆ. ಇವಾಗ ನಾವೆಲ್ಲ ಒಟ್ಟಿಗೆ ಮಂತ್ರ ಹೇಳಿ ಹೇಳುವಾಗ ಅಗ್ನಿ ಸ್ಪರ್ಶವನ್ನು ಮಾಡ್ತಾರೆ, ಆವಾಗ ಅಗ್ನಿ ಉರಿಯುತ್ತೆ. ಇದು ಇದಾದ ಕೂಡಲೇ ಇನ್ನೊಂದು ಮಂತ್ರ ಹೇಳ್ತೀವಿ. ಆ ಮಂತ್ರಕ್ಕೆ ಆ ಅಗ್ನಿಯ ಸುತ್ತ ಸ್ವಲ್ಪ ತುಪ್ಪವನ್ನು ಸಣ್ಣಗೆ ಹಾಕಿ ಅದು ಪ್ರಜ್ವಲಿಸುವ ಹಾಗೆ ಮಾಡಬೇಕು. ಶುರು ಮಾಡೋಣ. ಓಂ ಭೂರ್ಭುವಸ್ವಃ ಓಂ ಭೂರ್ಭುವಸ್ವರ್ದ್ಯೌರಿವ ಭೂಮ್ನಾ ಪೃಥಿವೀವ ವರಿಮ್ನಾ ತಸ್ಯಾಸ್ತೆ ಪೃಥಿವಿ ದೇವ ಯಜನಿ
ಪೃಷ್ಠೇऽಗ್ನಿಮನ್ನಾದಮನ್ನ ಧ್ಯಾಯಾದದೆ. ಓಂ ಉದ್ಬುದ್ಧ್ಯಸ್ವಾಗ್ನೇ ಪ್ರತಿಜಾಗೃಹಿ ತ್ವಮಿಷ್ಟಾಕೂಟೇ ಸಗಂ ಸುಜೇಥಾಮಯಂಚ ಅಸ್ಮಿನ್ ಸದಸ್ತೆ ಅದ್ಯುತ್ತರಸ್ಮಿನ್ ವಿಶ್ವೇ ದೇವಾ ಯಜಮಾನಶ್ಚ ಸೀದತ.
ಹರಿ ಓಂ. ಈಗ ಅಗ್ನಿ ಆಧಾನ ಆಯಿತು, ಅಗ್ನಿ ಉದ್ದೀಪನನೂ ಆಗಿದೆ. ಮುಂದಿನ ಮಂತ್ರಗಳು ಸಮಿಧಾಧಾನ ಮಂತ್ರಗಳು. ಇದಕ್ಕೆ ನೀವು ಹೇಳಿ ನಾನು ಮುಂಚೆನೇ ಹೇಳಿದಾಗೇ ಆ ಸಮಿತ ಕೈ ತೆಗೆದುಕೊಂಡು ಅಲ್ಲಿ ನಾವು ಅವಾಗ ಅರ್ಪಣೆ ಮಾಡಬೇಕು. ಅದಕ್ಕೆ ಮುಂಚೆ ಒಂದನ್ನು ಎಲ್ಲರೂ ಗಮನಿಸಿ. ಚಳಿಗಾಲದಲ್ಲಿ ನೋಡಿ, ನಾವಿವಾಗ ಅಗ್ನಿಹೋತ್ರ ಶುರು ಮಾಡಬೇಕಾದ್ರೆ ತುಪ್ಪವನ್ನು ಕಾಯಿಸ್ಕೊಂಬಂದು ತಂದಿಟ್ಟಿದ್ದೀವಿ. ಆದರೆ ಸಮ ಸಮಯ ಆಗೋಯಿತು. ಸಮಯ ಜಾಸ್ತಿ ಆದ್ದರಿಂದ ಈ ಚಳಿಗೆ ಅದು ಗಟ್ಟಿಯಾಗಿಬಿಟ್ಟಿದೆ. ಆವಾಗ ಏನು ಮಾಡಬೇಕು, ನೀವು ತುಪ್ಪ ಹಾಕ್ಬೇಕಾದ್ರೆ ಸ್ವಲ್ಪ ಆ ಫ್ಲೇಮ್ಗೆ ನಮ್ಮ ಆ ಉದ್ದರಣೆನ ಸ್ವಲ್ಪ ಹಿಡಿದ್ರೆ ಅದು ಬಿಸಿಯಾಗತ್ತೆ. ಬಿಸಿಯಾದಾಗ ನಿಮಗೆ ಕ ಅಲ್ಲಿ ಹಾಕುವಾಗ ಸ್ವಲ್ಪ ಹಾಕ್ಬಿಡಿ ಸಾಕಿವಾಗ. ಆವಾಗ ಅದು ನೀರಾಗುತ್ತೆ, ಹಾಕೋಕ್ಕೆ ಸುಲಭ ಆಗುತ್ತೆ. ಆದರೆ ಯಾರೂ ಕೂಡ ತು ಹೋಮದ ಬೌಲ್ನೇ ಆ ಅಗ್ನಿ ಮೇಲೆ ಇಡಬೇಡಿ. ನಾವು ತುಪ್ಪ ಹಾಕುವಾಗ ಅದಕ್ಕೆ ಫ್ಲೇಮಿಗೆ ಸಾಕಿರ್ ತಾಕಿರ್ ಸಾಕು, ಅದು ಒಳಗಡೆ ತುಪ್ಪ ಅದಕ್ಕೆ ಸರಿಯಾಗಿ ಬೀಳುತ್ತೆ. ಇವಾಗ ಮೊದಲನೇ ಸಮಿತನ ಕೈ ತೆಗೆದುಕೊಳ್ಳಿ. ಮೊದಲನೇ ಸಮಿತಿನ ಮಂತ್ರ ನಾವೆಲ್ಲ ಒಟ್ಟಿಗೆ ಹೇಳೋಣ ಇವಾಗ. ಓಂ ಅಯಂತ
ಇದ್ಮ ಆತ್ಮಾ ಜಾತವೇದಸ್ತೆ ನೇದ್ಯಸ್ವವರ್ಧತೆ स्वचेद्धवर्धय चास्मान् प्रजया पशुभिर्ब्रह्मवर्चसेनान्नाद्येन समेधय स्वाहा।
ಸ್ವಾಹ ಅಂತ ಹೇಳಿದಾಗ ಆ ಒಂದು ಸಮಿತ್ತನ್ನು ಅಗ್ನಿಯ ಆ ಕುಂಡದ ಒಂದು ಭಾಗದಲ್ಲಿ ಇಟ್ಟಿದ್ದಾರೆ. ಅಗ್ನಿ ಉರಿತಾ ಇದೆ, ಅದರ ಒಂದು ಪಕ್ಕದಲ್ಲಿ ಇಟ್ಟಿದ್ದಾರೆ. ಇವಾಗ ಅದರ ಎದುರುಗಡೆ ಅಗ್ನಿಯ ಒಂದು ಪಕ್ಕದಲ್ಲಿ ಇವಾಗ ಒಂದು ಸಮಿತಿ ಇಟ್ಟಿದ್ದಾರೆ, ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ಸಮಿತನ್ನು ಇಡಬೇಕು. ಮುಂದಿನ ಮಂತ್ರ ಹೇಳಿ.
ॐ समिधाग्निं दुवस्यत घृतैः बोधयतातिथिम् आस्मिन् हव्या जुहोतना। ॐ
ಸುಸಮಿದ್ಧಾಯ ಶೋಚಿಷೆ ಘೃತಂ ತೀವ್ರಂ ಜುಹೋತನ ಅಗ್ನಯೇ ಜಾತವೇದಸೆ ಸ್ವಾಹ. ಇದಮಗ್ನಯೇ ಜಾತವೇದಸೆ ಇದನ್ನ ಮಮ. ಇಡಿ ಇಟ್ರೆ ಇದು ಅದ್ಮೇಲೆ ತುಪ್ಪ ಹಾಕಿ ಸ್ವಲ್ಪ. ಇವಾಗ ಎರಡನೇ ಸಮಿತನ್ನು ಕೂಡ ಇಟ್ಟಿದ್ದಾಯಿತು. ಇವಾಗ ಎರಡನೇ ಸಮಿತಿಡುವಾಗ ವಾಸ್ತವವಾಗಿ ಎರಡು ಮಂತ್ರಗಳಲ್ಲಿರುತ್ತೆ. ಮೊದಲು ಅಯಂತ ಇದ್ಮ ಅಂತ ಹೇಳಿದ ಸ್ವಾಹ ಅಂತ ಹೇಳಿ ಮೊದಲನೇದು ಇಟ್ಟಿದ್ದೀವಿ. ಆಮೇಲೆ ಸಮಿಧಾಗ್ನಿಂದವಸ್ಯುತ ಅಂತ ಹೇಳ್ತಾ ಇದೆಯಲ್ಲ, ಅದು ಯಜುರ್ವೇದದ ಒಂದು ಮಂತ್ರ. ಅದ ನಂತರ ಇನ್ನೊಂದು ಮಂತ್ರವನ್ನು, ಅದು ಯಜು ಯಜುರ್ವೇದದ ಇನ್ನೊಂದು ಮಂತ್ರ. ಆ ಎರಡು ಮಂತ್ರಗಳು, ಒಂದು ಸಮಿಧಾಗ್ನಿಂದವಸ್ಯುತ, ಇನ್ನೊಂದು <clears throat> ಸುಸಮಿದ್ಧಾಯ ಶೋಚಿಷೆ. ಇವೆರಡು ಮಂತ್ರಗಳನ್ನು ಹೇಳಿದ ಮೇಲೆ ಎರಡು ಎರಡನೇ ಸಮಿತನ್ನು ಇಟ್ಟಿದ್ದೀವಿ. ಇವಾಗ ಮೂರನೇ ಸಮಿತನ್ನು ಇಡುವಾಗ ತಂತ್ವ ಸಮಿದ್ಭರಂಗಿರೋ ಮಂತ್ರವನ್ನು ಹೇಳ್ತಾರೆ. ಇವಾಗ ಏನು ಮಾಡಬೇಕು ನೀವು? ಅಗ್ನಿ ಚೆನ್ನಾಗಿ ಉರಿಬೇಕು ಅಂತ ಹೇಳಿದರೆ ನೋಡಿ, ಇವಾಗ ಎರಡು ಸಮಿತಿಗಳನ್ನು ಆ ದೇ ಇದರದ ಪ್ರಜ್ವಲಿಸ್ತಾ ಇದೆ ಏನಿದೆ ಬತ್ತಿ, ಅದರ ಅಕ್ಕಪಕ್ಕ ಇಟ್ಟಿದ್ರಿ. ಇವಾಗ ಅದರ ಮೇಲೆ ಒಂದು ಇಡ್ತಾರೆ, ಸರಿಯಾಗಿ ನೋಡ್ಕೊಳ್ಳಿ. ಓಂ ತಂತ್ವಾ
ಸಮಿದ್ಭಿರಂಗಿರೋ ಘೃತೇನ ವರ್ಧಯಾಮಸಿ ಬೃಹಚ್ಚೋಚಾಯ ವಿಷ್ಟ್ಯ ಸ್ವಾಹಾ. ಇದಮಗ್ನಯೇ ಅಂಗಿರಸೇ ಇದನ್ನ ಮಮ.
ಹರಿ ಓಂ. ಇದನ್ನು ನೀವು ಬಹಳ ಸ್ಪಷ್ಟವಾಗಿ ಬಹಳ ಕ್ಲಿಯರಾಗಿ ನೋಡ್ಕೊಳ್ಳಿ. ನಾನು ಅದನ್ನು ಫೋಕಸ್ ಮಾಡ್ತೀನಿ ನಿಮಗೆ. ಯಾಕೆ ಅಂತ ಹೇಳಿದರೆ ಹೇಗೆಗೋ ಇಟ್ಟು ಉರಿಯಲ್ಲ, ಅದಕ್ಕೋಸ್ಕರ ಎ ಅಗ್ನಿಯ ಆ ಕಡೆ ಈ ಕಡೆ ಎರಡು ಸಮಿತಿ ಇದೆ, ಅದರ ಮೇಲೆ ಇಟ್ಟಿರುವಂಥ ಅಡ್ಡಡ್ಡ ಇಟ್ಟಿರುವಂಥ ಸಮಿತಿ ಉರಿತಾ ಇದೆ, ಅದನ್ನು ಗಮನಿಸಿ ಎಲ್ಲರೂ ಕೂಡ ಹೀಗೆ ಇಡಬೇಕು. ಇವಾಗ ನಾವು ಅಗ್ನಿ ಆಧಾನ ಆಯಿತು.